ಹಾಯ್, ಹಲೋ, ನಮಸ್ಕಾರ. ನಾನು Akshatha. ಇವತ್ತೆಂತ ಸ್ಪೆಷಲ್ ಅಂದರೆ ಮಾವಿನಕಾಯಿ ಮಿಡಿನ ನನ್ನ ಅಮ್ಮ, ನನ್ನ ತಂಗಿ ಮತ್ತು ನನ್ನ ಅಜ್ಜಿ ಹೋಗಿ ತಗೊಂಡು ಬಂದಿರು. ಎಲ್ಲೋ ಒಂದು ಸ್ವಲ್ಪ ಸೇಲಿಗೆ ಇಟ್ಟಿದ್ರು. ಅದನ್ನು ನನ್ನ ಅಜ್ಜಿ ಮತ್ತು ತಂಗಿ ಇಬ್ಬರು ಹೋಗಿ ಮಾವಿನಕಾಯಿ ಮಾವಿನಕಾಯಿ ಮಿಡಿನ ಹುಡ್ಕೊಂಡು ಹಿಡ್ಕೊಂಡು ಬಂದಿರು. ಈಗ ನಾವು ಅದನ್ನು ಉಪ್ಪಿಗೆ ಹಾಕ್ತಿತ್ತು. ಎಷ್ಟಿತ್ತೇನಿತ್ತು ಅನ್ಕೊಂಡು ನನಗೂ ಗೊತ್ತಿಲ್ಲ, ನಾನು ಕಾಣಲೂ ಇಲ್ಲ. ಆದರೆ ನಾ ಹೇಳಿದ್ದೆ ಇನ್ನೂರು ಮಿಡಿ ತನ್ನಿ ಅಂತ. ಇವ್ರೀಗ ಎಷ್ಟು ತಂದಿರಿ? ಇನ್ನೂರೇ ತಂದಿದ್ಯಾ? ನಾವೊಂದು ಸ್ವಲ್ಪನೂ ಜಾಸ್ತಿ ತತ್ತೀರ ಅಂತ ಎನ್ಸಿದೆ ಮಾರ್ರೆ.
ಅವಳು ಲೆಕ್ಕ ಮಾಡಿ വെച്ചിದ.
ಲೆಕ್ಕ ಮಾಡಿ ಬೇಕಿದ.
ಹೌದಾ? ಲೆಕ್ಕ ಮಾಡಿ ಇಟ್ಟಿರಂತೆ. ನಾನು ನಿನ್ನೆ ರಾತ್ರಿನೇ ಫುಲ್ಲು ಎಲ್ಲ ಮಾತಾಡಿ ಇಟ್ಟಿದ್ದೆ ಇನ್ನೂರು ಮಿಡಿಗೆ. ಲೆಕ್ಕ ಮಾಡಿ ಇಟ್ಟಿರಂತೆ ಅವರು.
ಹಾ, ಲೆಕ್ಕ ಮಾಡಿ. ತಡಿ, ನೀರಿತ್ತ ತೋರುದಿಲ್ಲ.
ತಡೀನಿ ತಡೀನಿ ತಡಿ ತಡೀನಿ
ತೋರುದಿಲ್ಲ ಒರ್ಸು.
ತಡೀನಿ ಇದು. ಅಯ್ಯೋ,
ನೂರೈವತ್ತು ಕೊಟ್ಟರು ಸಾಕೈತಿ.
ಹ್ಮ್ ಇರ್ಲಿ, ಎಂತ ಮಾಡೋಕ್ಕಿಲ್ಲ. ಆಗ ಟಣ್ ಟಣ್ ಅಂತತ್ತು.
ಅದೇ ಹೇಳುದು ನಂಗೇನು ಡೌಟ್.
ಡೌಟ್ ಎಂತ ಈಗ? ಇದೆಲ್ಲ ಇದಕ್ಕೆಲ್ಲ ದುಡ್ಡು ಕೊಟ್ಟೆ ತಗೋಬರ್ಕಾ? ಕಾಣಿ ಲೆಕ್ಕ ಹಾಕಿ ಕಾಂಬ.
ಹೇಳ, ಫೋನ್ ಮಾಡಿ ತಡಿ, ಫೋನ್ ಮಾಡಿ ಹೇಳು.
ಹೌದು, ಈಗ ಪೆಟ್ಟದ್ ಮಿಡಿ ಈಗ ಥೂ ವೇಸ್ಟ್ ಆಯ್ತು. ಸರಸ್ವತಿ ಮಾಯಿ ಬೆಂಗಳೂರಿಂದ ಕಾಲ್ ಮಾಡಿರ್, ನಂಗೆ ಮಿಡಿ ಎತ್ತಿಡ್ ಹೆಣೆ ಅನ್ಕೊಂಡು. ಮಾವಿನಕಾಯಿ ತಂದೈತಿ ಇವಾಗ ನಾವು. ಈಗ ಮಾವಿನಕಾಯಿನ ಲಾಯ್ಕ್ ಮಾಡಿ ಒರ್ಸ್ಕ, ಲಾಯ್ಕ್ ಮಾಡಿ ಒರೆಸಿ ಅದನ್ನು ಉಪ್ಪಿಗೆ ಹಾಕೋಕಿತ್ತು. ನಾನೀಗ ಒಂದೊಂದೇ ಮಾಡ್ತೆ. ಇವಾಗ ಎಕ್ಸ್ಟ್ರಾ ಸಮೇತ ಮಾವಿನ ಮಿಡಿ ತಂದಿದ್ದು ನಾವು. ಮಾವಿನಕಾಯಿ ಮಿಡಿ ಎಲ್ಲ ರೆಡಿ ಆಯಿತು. ಇದು ನಾವು ಒಂದು ಪ್ಲೇಸಿಂದ ತೊಗೊಂಡು ಬಂದದ್ದು ದುಡ್ಡು ಕೊಟ್ಟು. ಒಳ್ಳೆ ಇತ್ತು ಮಿಡಿ. ಎಂತ ಅಂತೇಳಿ ಹೇಳಿದ್ರೆ, ಈಗ ಮಾವಿನ ಮಿಡಿ ತಂದರೆ ಸಾಲ, ಇದನ್ನು ಲಾಯ್ಕ್ ಮಾಡಿ ಒರ್ಸ್ಕಣ್ಕು. ಲಾಯ್ಕ್ ಅಂದರೆ ಲಾಯ್ಕ್ ಮಾಡಿ ಒರೆಸಿ ಅದನ್ನು ನಾವು ಉಪ್ಪಿ ಹಾಕಿ ಇಡಬೇಕು. ಈಗ ಎಂತ ಲೆಕ್ಕ ಪ್ರಕಾರ ಒಂದು ಹತ್ತು ಮಾವಿನ ಮಿಡಿಗೆ ಒಂದು ಮುಷ್ಟಿ ಉಪ್ಪು ಹಾಕಬೇಕು. ಹತ್ತು ಮಿಡಿಗೆ ಅದಡ. ಲಾಸ್ಟ್ ಟೈಮ್ ಹಿಂಗೆ ಮಾಡಿ ಉಪ್ಪು ಒಂಚೂರು ಜಾಸ್ತಿ ಹಾಕಿ ರಗಳೆ ಮಾಡ್ಕೊಂಡಿದ್ದೆ. ಅದಕ್ಕೆ ಈ ಸಲ ದಡ್ಡರ ಹತ್ರ ಕೇಳ್ಕಂತಿದ್ದೆ. ಅಮ್ಮ, ಒಂದು ಹತ್ತು ಮಿಡಿಗೆ ಒಂದು ಮುಷ್ಟಿ ಸಾಕಲ್ಲ?
ಹ್ಮ್ ಹತ್ತು ಮಿಡಿಗೆ ಒಂದು ಅಷ್ಟೇ, ಒಂದ್ ನೂರು ಮಿಡಿಗೆ
ಹಾ ನೂರು ಮಿಡಿಗೆ ಒಂದು ಪ್ಯಾಕೆಟ್ ಫುಲ್ ಉಪ್ಪು ಹಾಕ್ಬೇಕು. ನಾನೀಗ ಎಂತಕ್ಕೆ ಕೇಳಿದೆ ಅಂತೇಳಿ ಹೇಳಿದ್ರೆ, ಲಾಸ್ಟ್ ಟೈಮ್ ನಾನು ನಂದೇ ದೊಡ್ಡ ಜನನ ಕಣೆಂಗೆ, ನಾನೇ ದೊಡ್ಡ ಇದ್ರ ಕಣೆಂಗೆ ಮಾಡೋದು ಮಾಡೋದೆಂತ ಜಾಸ್ತಿ ಉಪ್ಪು ಹಾಕಿದ್ರೆ ಜಾಸ್ತಿ ಟೈಮ್ ಬರುತ್ತೇನೋ ಅನ್ಕೊಂಡು ಹೇಳಿ ಆ ಟೈಪ್ ಏನೋ ಥಿಂಕ್ ಮಾಡಿ ನಾನು ಒಂದು ಮುಷ್ಟಿ ಉಪ್ಪು ಜಾಸ್ತಿಯೇ ಹಾಕಿದೆ. ಜಾಸ್ತಿ ಟೈಮ್ ಉಳಿಲಿ ಅನ್ಕೊಂಡು ಹೇಳಿ ಖಾಲಿ ಆಯ್ತು, ನಾ ಎಲ್ಲರಿಗೂ ಕೊಟ್ಟು ಎಲ್ಲ ಖಾಲಿ ಆಯಿತು. ಅದೇ ಜಾಸ್ತಿ ಹಾಕಿ ಉಪ್ಪು ಉಪ್ಪು ಸ್ವಲ್ಪ ಜಾಸ್ತಿ ಆಗಿತ್ತು, ಚೆಂದ ಆಯಿತು. ಉಪ್ಪು ಉಪ್ಪಿನಕಾಯಿ ಒಳ್ಳೆ ಆಯಿತು, ನನ್ನ ಪ್ರಕಾರ ಒಳ್ಳೆ ಆಯಿತು. ಮತ್ತು ತಿಂದವರು ಎಲ್ಲ ಒಳ್ಳೆ ಆಯ್ತು ಅಂದಿರು, ಮತ್ತೆ ಇನ್ನೆಂಥದ್ದು ನಂಗೆ ಗೊತ್ತಿಲ್ಲ, ಒಳ್ಳೆ ಅಂತೂ ಆಗಿದೆ. ಅದಕ್ಕೆ ಈ ಸಲ ಈ ಸಲ ಜಾಸ್ತಿ ಇಲ್ಲ, ಎಂತಕ್ಕಂದ್ರೆ ಲಾಸ್ಟ್ ಟೈಮ್ ನಮ್ಮ ಮನೆ ಹತ್ರವೇ ಒಂದು ಮರದಲ್ಲೇ ಮಾವಿನ ಮಿಡಿ ಇತ್ತು. ಸೊ ನಮ್ಮ ಹತ್ರ ತುಂಬ ಮಿಡಿ ಇತ್ತು ಲಾಸ್ಟ್ ಟೈಮ್. ಒಂದು ಸಾಧಾರಣ ಹತ್ತತ್ರ ಒಂದು ಐನೂರು ಐನೂರಿಂದ ಏಳ್ನೂರು ಐನೂರಿಂದ ಏಳ್ನೂರು ಮಿಡಿ ಅಂತೂ ಇದ್ದಿತ್ತು.
ಒಂದ್ ಸಾವಿರ ಇದ್ದಿತ್ತ? ಏ ಐನೂರು ಜಾಸ್ತಿ ಇದೆ.
ಅದಕ್ಕಿಂತ ಜಾಸ್ತಿ ಸಹ ಇರ್ಬೋದು, ನಾನು ಅಷ್ಟು ಕೌಂಟೆಲ್ಲ ಮಾಡಿಲ್ಲ ಅಂದರೆ ತುಂಬ ಮಿಡಿ ಇತ್ತಲ್ಲ ಅಂತ ಹೇಳಿ ಕೌಂಟ್ ಮಾಡಿಲ್ಲ. ಬಟ್ ಈ ಸಲ ಲೆಕ್ಕದ ಮಿಡಿ ಯಾರೋ ಸ್ಟೇಟಸ್ ಹಾಕಿದ್ರು, ಅದನ್ನು ಕಂಡು ಕಾಂಟ್ಯಾಕ್ಟ್ ಮಾಡಿ ಈ ಮಾವಿನ ಮಿಡಿನ ತಗೊಂಡು ಬಂದದ್ದು.
ಯಾವ್ದು ಹೊಯ್ದಿದ್ದು ಹಾಕಿ ಕಾಣ್ತಲ್ಲ, ಬೇಡ, ಕಪ್ಪುದು ಹಾಕಿ, ಬೆಲ್ಲ ಊಟ
ಮತ್ತು ಇದನ್ನು ಆ ಸ್ಟೇಟಸನ್ನು ನಾನು ಮಾಯಿಸ ಅನ್ಕೊಂಡಿದ್ರು ಅವ್ರು ಪಾಪ ಬೆಂಗಳೂರಿಂದ ಕಾಲ್ ಮಾಡಿ ಮಾವಿನಕಾಯಿ ನನಗೂ ಬೇಕಂತೇಳಿ ನೀನು ತಗೊಬಂದು, ಅವ್ರಿಗೆ ಸರಿ ಗೊತ್ತು ನಾನಂತೂ ತತ್ತೆ ಅಂತೇಳಿ ಹೇಳಿ.
ಕಪ್ಪುದು ಸಾಕು, ಕಪ್ಪುದು ಕಾಟದ.
ಸೊ ನನಗೆ ಕಾಲ್ ಮಾಡಿ ಮಾವಿನ ಮಿಡಿ ತಂದರೆ ನನಗೂ ಸಮೇತ ತಕ ಬಾ ಅನ್ಕೊಂಡು ಹೇಳಿ ಹೇಳಿರು ಅವರು. ನನ್ನ ಕಣಿಗೆ ಮಾವಿನ ಮಿಡಿ ರಾವಿನವರು, ಉಪ್ಪಿನಕಾಯಿ ಎಲ್ಲ ಅಂದರೆ ಇಷ್ಟದವರು ಅವರು. ಸೊ ಅವರಿಗೂ ತಗೊಂಡು ಬಂದಿತ್ತು. ಈಗ ಈಗ ಫಸ್ಟ್ ಎಂತ ಮಾಡೋದು ಅಂತ ಹೇಳಿದ್ರೆ, ಈ ಮಾವಿನಕಾಯಿನ ಚಂದ ಮಾಡಿ ಒರ್ಸ್ಕಣ್ಕ್, ನೀಟ್ ಮಾಡಿ ಒರ್ಸ್ಕಣ್ಕ್. ಇದನ್ನು ತೊಳೆದು ಬೇಡ ಅಂತ ಲಾಸ್ಟ್ ಟೈಮ್ ನಾನು ತೊಳೆದಿದ್ದೆ, ತೊಳೆದು ಅದು ಸ್ವಲ್ಪ ಬಿಸಿಲು ಗಿಸ್ಲಿಗೆ ಹಾಕ್ರೆ ಅದು ಒಂದು ನಮೂನಿ ಹತ್ತು. ಅದೆಂತಕ್ಕೋ ಈ ಸಲ ಬೇಡ ಅನ್ಕೊಂಡು ಹೇಳಿ ನೀಟ್ ಮಾಡಿ ಒರೆಸ್ತಿತ್ತು, ಒರೆಸಿ ಹಾಕ್ತಿತ್ತು. ಈಗ ಒಂದು ಒಳ್ಳೆ ಒಳ್ಳೆದೊಂದು ಬಟ್ಟೆ ತಗೊಂಡು ಚಂದ ಮಾಡಿ ಮಾವಿನಕಾಯಿನ ಒರೆಸಿ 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 ಒಂದು ಬಾಕ್ಸ್ ಒಳಗೆ ಹಾಕಿದೆ, ತೋರಿಸ್ತೇ ಇರಿ. ಈಗ ಇದಿಷ್ಟು ಆಯಿತು. ಇದಿಷ್ಟು ಇದು ಇದ್ರಂಗೆ ಹೆಚ್ಚಂತೇಳಿ ಹೇಳಿದ್ರೆ ಒಂದು ಹತ್ತು ಹತ್ತಿರ್ಬೋದು. ಹತ್ತು ಮಿಡಿಗೆ ಒಂದಷ್ಟು ಇದು ಹಾಕಲಿಕ್ಕೆ, ಎಂಥದ್ದು ಉಪ್ಪು ಹಾಕಲಿಕ್ಕೆ. ನಾ ಈಗ ಉಪ್ಪು ಹಾಕ್ತೆ. ಇಲ್ಲೊಂದು ಸ್ವಲ್ಪ ಇದಿದೆ, ಇಲ್ಲೊಂದು ಸ್ವಲ್ಪ ಇದೆ, ಇದು ಒಂದು ಸ್ವಲ್ಪ ಇದೆ.
ಪಿಂಕ್ ಸಾಲ್ಟ್, ನಾನು ಪಿಂಕ್ ಸಾಲ್ಟ್ ತಂದಿದ್ದೇನೆ.
ಇವಾಗ ರಕ್ಷಿತಾ ಉಪ್ಪು ಹಾಕು, ಒಂದು ಮುಷ್ಟಿ ಅಷ್ಟೇ ಹಾಕು. ಇವಾಗ ಉಪ್ಪು ಹಾಕು, ಅಷ್ಟೇ ಸಾಕು, ಅಷ್ಟೇ ಸಾಕು, ಹಾಕು ಮೇಲಿಂದ ತಳಿ, ಆಯಿತಾ? ಹಾಂ, ಇಷ್ಟು ಸಾಕು. ಇವಾಗ ನಾವು ಅಕ್ಕ ತಂಗಿ ಇಬ್ಬರು ಸರಿ ಕುಕ್ಕೊಂಡು ಸಾಲಾಯ್ತ.
ಶಾಕ್ ಆಯ್ತು ಮಾರ್ರೆ ಒಂದ್ಸತಿ, ಅಲ್ಕೊಂಡು ತೋರುದೇ ಇಲ್ಲ ನಾನು.
ಹ್ಞೂ ಇಬ್ಬರು ಸರಿ ಕುಕ್ಕೊಂಡು ಲೈಕ್ ಮಾಡಿ ಮಾವಿನಕಾಯಿ ಎಲ್ಲ ಒರ್ಸಿ ಒರ್ಸಿ ಹಾಕ್ತಾ ಇತ್ತು.
ಬನ್ನಿ ಫ್ರೆಂಡ್ಸ್, ಮಾವಿನಕಾಯಿ ಮಾಡೋಣ.
ಮಾವಿನಕಾಯಿ ಮಾಡೋಕಂತಿಲ್ಲ, ಉಪ್ಪಿನಕಾಯಿ ಮಾಡೋಕ್ಕಷ್ಟೇ.
ನಾ ಹೇಳಿ ಕೇಳ್ತಿರ್ಲ ಇದ್ ನೀನೊಂದು ಗಟ್ಟಿ ಹೇಳಿ.
ಜೈ ರಾಮ ರಾಮ ಜೈ ರಾಮ ಉಪ್ಪಿನಕಾಯಿ. ಇದು ಎಂತ ಅದೊಂದು ಫಿಲ್ಮ್ ಬರುತ್ತಲ್ಲ ವಿಷ್ಣುವರ್ಧನ್ದು, ಅವ್ರು ಫುಲ್ ಉಪ್ಪಿನಕಾಯಿ ಮಾಡಿ.
ನೀನ್ ಲೈಕ್ ಮಾಡಿ ಒರ್ಸ್ತಾ ಇಲ್ಲ ಎಲ್ಲಿ ನಾನು ಎಷ್ಟು ಗಲೀಜಾಯ್ತು ನಿಂದಿಲ್ಲ.
ನಂದು ಗಲೀಜಾಪಕ್ಕೆ ನಾನು ಕಂಡು ಕಾಣಿಲ್ಲ, ನಂದು ಆಗಿದೆ. ಏ ಹೇ ನೀ ಬರೀ ವೈಟಿದೆ ಹಿಡ್ಕೊಂಡಿದ್ಯಾ, ನಾನು ವೈಟಿದೆ ಹಿಡ್ಕೊಳ್ಳ.
ಅವ್ರು ನೋಡಿ ನೀರೆಲ್ಲ ಹಾಕಿದ್ರೆ ಅಂತ.
ನೀರಲ್ಲ ಅದು ಸೊನಿ ಮಾರತ್ಯ.
ಅಲ್ಲ, ಯಾವುದಕ್ಕೂ ರವಿಗೊಂದು ಫೋನ್ ಮಾಡಿ ಹೇಳು.
ಅಮ್ಮ ವಿಡಿಯೋ ಆತಿತ್ತು ಅದು ಸಾಯ್ತದ ಲೈಕ್ ಗೊತ್ತಿಲ್ಲ, ಅದು ತೋರು ಸಮೇತ ಇಲ್ಲ.
ಅದೇ. ಓಕೆ ಫ್ರೆಂಡ್ಸ್, ಫಿಫ್ಟಿ ಆಯಿತು. ಈಗ ನಾನು ಒಂದು ಮುಷ್ಟಿ ಹಾಕ್ತೆ.
ಹ್ಮ್ ಫಿಫ್ಟಿ, ಇದನ್ನ ಸೆವೆಂಟಿ ಮಾಡ್ಬೋದು ಈ ಬಾಕ್ಸಲ್ಲಿ.
ಹಂಡ್ರೆಡ್ ಹಿಡಿದಿರಿ ಇದನ್ನ ಮಾಯಾರಿ ಕೊಡ್ಲಕ್ಕೆ.
ಹ್ಮ್ ಅವ್ರಿಗೆ ಹಂಡ್ರೆಡ್ ಎಕ್ಸ್ಟ್ರಾ ಮಾಡಿಡುವ. ಸಾಕು ಸಾಕು ಸಾಕು, ಮೇಲಿಂದ ಹಾಕ್ಬೇಕು.
ನೀನು ಹಾಕು ಬೇಡ.
ಅಮ್ಮ
ಈ ಥರ ಲೇಯರ್ ಹಾಕಕ, ಈ ಥರ ಲೇಯರ್ ಹಾಕೋಕಿತ್ತ?
ನಿಮ್ಗೆ ಹುಷಾರಿಲ್ಲ, ರೆಸ್ಟ್ ಮಾಡಿ ಹೋಯ್ನಿ. ಲೇಯರ್ ಹಾಕೋಕಾದಂಗೆ ಬರ್ತಿರ, ಲೇಯರ್ ಅಂತ ಹಾಕು, ರೊಟ್ಟಿ ಮಧ್ಯೆ ಮಧ್ಯೆ ಹಾಕು.
ಗುಂಜಿ ಬಾಗ್ಲಲ್ಲ ಕಣವ, ಗುಂಜಿ ಬಾಗ್ಲಲ್ಲ.
ಏನ್ ಗುಂಚು ಬಾಯ್. ಜಯ ರಾಮ ರಾಮ ಟಕ ಟಕ ಟಕಾಸು. ಏ ಮೊನ್ನೆ ಒಂದು ಹಾಡು ಬಂದಿತ್ತಾ ದಡ, ನಿಮ್ ಕಾಲಂಗ ಉಪ್ಪಿನಕಾಯಿ ಮಾಡು ತಿಂಗ್ ಹಾಡು ಗೀಡ್ ಹೇಳ್ತಿರ್ಲಿಲ್ಲ? ಭತ್ತ ತೊಳೆಯೋದಲ್ಲ, ಉಪ್ಪಿನಕಾಯಿಗೆ.
ಉಪ್ಪಿನಕಾಯಿ ಹಾಡು ಹೇಳೋದಿಲ್ಲ, ಮಾತಾಡೋದು.
ಓ ಉಪ್ಪಿನಕಾಯಿಗೆ ಮಾತೇ ಆಡೋಕ್ಕಿಲ್ಲ, ನಾನ್ ವಟ ವಟ ಅಂತಿದ್ದೆ ಅಂತೇಳಿ ಹೇಳಿಯಾ. ಉಪ್ಪಿನ ಹಾ ನಮ್ ದೊಡ್ಡವರೆಲ್ಲ ಹೇಳ್ತರು ಉಪ್ಪಿನಕಾಯಿ ಮಾಡುವಾಗ ಮಾತಾಡ್ಲಿಕ್ಕಿಲ್ಲ ಅಂತ. ಎಂತಕ್ಕಂತೇಳಿ ಹೇಳಿದ್ರೆ ಇದೆಲ್ಲ ತುಂಬಾ ಎಂತ ಎಂತ ಹೇಳುದು, ಜಾಗರೂಷಿಕ್ ಜಾಗರೂಕತೆಯಿಂದ ಮಾಡುವಂಥದ್ದು. ಅಂದ್ರೆ ಒಂಚೂರು ನೀರು ತಾಕ್ಸ್ಲಿಕ್ಕಿಲ್ಲ ಇದಕ್ಕೆ, ಸುಮಾರು ಕ್ರಮಗಳೆಲ್ಲ ಉಂಟು, ಇದನ್ನ ಸುಮ್ಮನೆ ಮಾಡುವುದಲ್ಲ, ಅದಕ್ಕೆ ಜಾಗೃತಿಯಿಂದ ಮಾಡಬೇಕು. ಈಗ ನಂದು ಫುಲ್ ಆಯ್ತು ಒಂದು ಡಬ್ಬ, ಇದರಲ್ಲೊಂದು ಎಪ್ಪತ್ತಿರ್ಬೋದು ಮಿಡಿ, ನಾನು ಲೆಕ್ಕ ಹಾಕಲಿಲ್ಲ, ಬಟ್ ಐವತ್ತು ಮಿಡಿ ಲೆಕ್ಕ ಹಾಕಿದ್ದೇವೆ. ಆಮೇಲೆ ಒಂದು ಎಪ್ಪತ್ತಿರ್ಬೋದು ಅಂತೇಳಿ ಎಣಿಸಿದ್ದೇವೆ. ಇದು ನಮಗೇನೆ ಉಪ್ಪು ಹಾಕಿ ಇಡ್ತೆ.
ಹೌದು, ತಂದಿಡ ಹೌದು ತಗೋ ಅಂತ ನಾನು ಅನ್ನ.
ಆಯ್ತು, ಉಪ್ಪು ಹಾಕಿ ಇಟ್ಟಿದ್ದೇನೆ. ಇದು ಇದು ಈಗ ಮುಚ್ಚಿ ಇಡ್ತೇವಲ್ಲ, ಮುಚ್ಚಿ ಇಟ್ಟು ಇದೀಗ ಮಾವಿನ ಮಿಡಿಗೆ ಉಪ್ಪು ಹಾಕಿ ಕ್ಲೋಸ್ ಮಾಡಿ ಇಡುವಂಥದ್ದು. ಇದನ್ನ ಇಟ್ಟ ಆದ್ಮೇಲೆ ಒಂದು ಮೂರು ಮೂರು ದಿನಕ್ಕೆ, ಒಂದೊಂದು ದಿನಕ್ಕೆ, ಎರಡೆರಡು ದಿನಕ್ಕೆ ಸ್ವಲ್ಪ ಓಪನ್ ಮಾಡಿ ಕಾಣಕ್ಕೆ, ಯಾಕಂದ್ರೆ ಇದು ನೀರತ್ತು ಮತ್ತೆ ಮೇಲಿದೆಲ್ಲ ಒಂದು ನಮೂನೆ ಇರುತ್ತೆ, ಕೆಳಗಿಲ್ದೆಲ್ಲ ಇನ್ನೊಂದು ನಮೂನೆ ಇರುತ್ತೆ. ಅದಕ್ಕೆ ಇದು ನಂಗೆ ಲಾಸ್ಟ್ ಟೈಮ್ ಆಗಿತ್ತು ಹಾಗೇನೆ, ಮಧ್ಯೆ ಮಧ್ಯದಲ್ಲಿ ಕಂಡು ಒಂದ್ಸಲ ತಿರ್ಗಿಸಿ ಇಟ್ಟರೆ ನೀಟಂಗೆ ಎಲ್ಲದೂ ಉಪ್ಪು ಹಿಡಿತು. ಇಲ್ಲ ಅಂತೇಳಿ ಹೇಳಿದ್ರೆ ಮೇಲಿದೆಲ್ಲ ಹಂಗಂಗೇನೆ ಇರುತ್ತೋ, ಕೆಳಗಿದ್ದೆಲ್ಲ ಫುಲ್ಲು ಉಪ್ಪಾಗಿರುತ್ತೆ. ಈಗ ಇಷ್ಟು ಇದಾಯ್ತು, ಇದನ್ನ ಕ್ಲೋಸ್ ಮಾಡಿ ಇಡುವ. ಇನ್ನು ಮಿಕ್ಕಿದ ಅಷ್ಟಿದೆ, ಇದ್ರಂಗೆ ಒಂದು ನೂರೈವತ್ತು ಮಿಡಿ ಇರ್ಬೋದು. ಇವಾಗ ಇದನ್ನ ಕ್ಲೋಸ್ ಮಾಡಿ ನಾನು ಒಂದು ಸೈಡಲ್ಲಿ ಇಡ್ತೆ. ಇವಾಗ ಇದನ್ನ ಕ್ಲೋಸ್ ಮಾಡಿ ಒಂದು ಸೈಡಲ್ಲಿ ಗಪ್ ಮಾಡಿ ಇಡುವ.
ಅದ್ರ ಗ್ಯಾಪ ಇದ್ಯಾವುದು?
Full ready. ಮಾವಿನಕಾಯಿ ಮಿಡಿನ ಉಪ್ಪಿಗೆ ಹಾಕಿಟ್ಟಿದೆ. ಇದು ಇನ್ನು ಇನ್ನು ಇದು ಎಂತ ಚಿವುಟುಕೆ, ನಮ್ಮ ಭಾಷೆಗೆ ನಾವು ಚಿವುಟದಂತ ಹೇಳೋದು. ಈ ಚಿವುಟುಕೆ ಮಿನಿಮಮ್ ಇಪ್ಪತ್ತು ದಿನ ಬೇಕೇ ಬೇಕು. ಅದಾದ್ಮೇಲೆ ಉಪ್ಪಿನಕಾಯಿ ಮಾಡುವ. ಇವಾಗ ನಾನು ಇದನ್ನು ಚಿವುಟದ ವೀಡಿಯೋ ಸಹ ಇದಂಗೆ ಹಾಕೋಕ್ಕಾದರೆ ಹಾಕ್ತೆ, ಇಲ್ಲಾಂದರೆ ಇದನ್ನು ಹಂಗೆ ಹಂಗೇನೆ ಅಪ್ಲೋಡ್ ಮಾಡಿರ್ತೆ.
ಇದನ್ನ ಇವಾಗ ನಾವು ಹಾಗೆ ಇಟ್ಬಿಡುವ. ಮತ್ತೆ ಇದು ಚುಂಟ್ ಮೇಲೆ ವಿಡಿಯೋ ಮಾಡ್ತೆ. ಬಾಯ್.